ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ ನಾ ಹಾ ಹಾಕ್ತಿರಂತ ವೀಯೋಸ್ ಎಲ್ಲರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡಿದ್ನ ಮರಿಬೇಡಿ ಮತ್ತೆ ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಬನ್ನಿ ವೀಡಿಯೋ ಶೇರ್ ಮಾಡೋಣ ಅಡುಗೆ ಮನೆನಾ ಇದು ಎಷ್ಟು ದೊಡ್ಡದಾಗೈತಿ ಅಡುಗೆ ಮನೆ ನಮ್ಮ ಊರಿನಲ್ಲಿ ಇಷ್ಟು ದೊಡ್ಡ ಅಡುಗೆ ಮನೆ ಯಾರ ಮನೇಲೂ ಇಲ್ಲ ಅಂತ ಎಲ್ಲ ಮೇಲೆಲ್ಲ ಖಾಲಿ ಖಾಲಿ ಆಯ್ತಲ್ಲ ಇವರೆಲ್ಲ ಎಲ್ಲಿ ಮಾಡ್ಕೋರೆ ಪಾತ್ರೆಗಳನ್ನೆಲ್ಲ ಈ ಕಡೆ ರೂಮ್ನಾಗೂ ಎಲ್ಲೂ ಇಲ್ಲ ಎಲ್ಲೂ ಇತ್ತು ಪಾತ್ರೆಗಳು ಮತ್ತೆ ನಾನು ಎಲ್ಲರಿಗೂ ಕಾಪಿ ಹೆಂಗ್ ಮಾಡ್ಕೊಡ್ಲಿ ಕಾಫಿ ಮಾಡ್ಕೋ ಬಂತ ಅತ್ತೆ ಬೇರೆ ಹೇಳಿದಾರೆ ಇವಾಗ ನೋಡಿದ್ರೆ ಏನು ಇಲ್ವಲ್ಲಪ್ಪ ಇಲ್ಲಿ ಪಾತ್ರ ನಾನು ಹೆಂಗ್ ಮಾಡಲಿ ಹಾಲ್ ಎಲ್ಲಿದೆಯೋ ಏನೋ ಈ ಗ್ಲಾಸ್ಗಳು ಗಳು ಮತ್ತೆ ತಟ್ಟೆ ಅದು ಅಲ್ಲದೆ ಸ್ಟವ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ ಇದೇ ತಾನೆ ಅಡಿಗೆ ಮನೆ ಅಯ್ಯೋ ನನಗೆ ಗೊತ್ತಾಗ್ತಿಲ್ಲ ಇದು ಅಡಿಗೆ ಮನೆನ ಅಲ್ವಾ ಅಂತ ಕಾವೇರಿ ಏನಾಯ್ತು ಕಾವೇರಿ ಏನು ಸಪ್ಪಗಿದ್ಯಾ ಇವತ್ತು ನಮ್ಮ ಮನೆ ಕಾಲಿಟ್ಟಿದ್ಯಾ ಏನಾಯ್ತು ಕಾಫಿ ಮಾಡ್ಕೋ ಬರ್ತೀನಿ ಅಂತ ಬಂದು 10 ನಿಮಿಷ ಆಯ್ತು ನೀನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಏನಾಗಿದ್ಯೋ ಅಂತ ಬಂದೆ ನೋಡೋಣ ಅಂತ ಕಾವೇರಿ ಅದು ರೀ ಅಡಿಗೆ ಮನೆ ಇದೆ ತಾನೆ ಹ್ಮ್ ಇದೇನೆ ಮತ್ತೆ ಲೋಟ ಮನೆಯಲ್ಲಿ ಎಲ್ಲಿದೆ ಕಾವೇರಿ ಅಷ್ಟೇ ತಾನೇ ಇದು ಹಳ್ಳಿನೇ ಇರ್ಬೋದು ಆದ್ರೆ ನಮ್ಮಅಮ್ಮ ಇದಾರಲ್ಲ ಅವರು ಒಂದ್ಸತಿ ಸಿಟಿಗೆ ಹೋಗಿದ್ರು ಯಾವ್ದೋ ಅವರ ಫ್ರೆಂಡ್ ಮನೆಗಂತೆ ಅಲ್ಲಿ ಸಿಟಿ ಕಡೆ ಎಲ್ಲ ಅಡಿಗೆ ಮನೆ ಹೀಗೆ ಇರುತ್ತಂತೆ ಅದಕ್ಕೆ ಇದೇ ರೀತಿನ ಅಡಿಗೆ ಮನೆ ಬೇಕು ಅಂತ ಅಂದ್ಬಿಟ್ಟು ಇಲ್ಲೂ ಅದೇ ರೀತಿ ಮಾಡಿಸ್ಕೊಂಡಿದ್ದಾರೆ ಅದಕ್ಕೆ ನಿಂಗೆ ಎಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇದೆ ನಾವು ಪಾತ್ರೆಗಳನ್ನೆಲ್ಲ ಮೇಲ್ ಥರ ಇರೋದಿಲ್ಲ ಇಲ್ಲೆಲ್ಲ ಕಬೋರ್ಡ್ಗಳಿದವಲ್ಲ ಇದ್ರೊಳಗಡೆ ಇರುತ್ತೆ ನಿನ್ಗೆ ಏನ್ ಬೇಕೋ ಎಲ್ಲ ಇದ್ರೊಳಗಡೆ ಸಿಗುತ್ತೆ ಹೌದು ಕವಿರಿ ಮೇಲ್ ಎಲ್ಲ ಗಲೀಜಾಗಿರುತ್ತೆ ಮತ್ತೆ ಧೂಳೆಲ್ಲ ಕುತ್ಕೊಳ್ಳುತ್ತೆ ಹಾಗಂತ ಪಾತ್ರೆ ತೊಳೆದ್ಬಿಟ್ಟು ಒಳಗಡೆ ಇಟ್ಬಿಡ್ತಾರೆ ಯಾರಿಗೂ ಕಾಣೋದಿಲ್ಲ ಮತ್ತೆ ಅಡಿಗೆ ಮನೆ ಕೂಡ ನೀಟಾಗಿರುತ್ತಲ್ವಾ ನೀನು ಅಷ್ಟೇನೆ ಇನ್ಮೇಲೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅಹ್ ಒರೆಸ್ಬಿಟ್ಟು ಈ ಕಬೋರ್ಡ್ ಒಳಗಡೆ ಇಟ್ಬಿಡು ನೀಟಾಗಿರುತ್ತೆ ಹೌದಾ ರೀ ಸರಿ ಬಿಡಿ ಹಾಗೆ ಮಾಡ್ತೀನಿ ಆದರೆ ಇವಾಗ ಅತ್ತೆ ಕಾಫಿ ಮಾಡು ಅಂತ ಹೇಳಿದಾರಲ್ಲ ಹಾಲೆಲ್ಲಿದೆ ಕಾಫಿ ತಾನೆ ನಾನು ಮಾಡ್ತೀನಿ ಕಡೆ ಬಾ ಅಯ್ಯೋ ನೀವಾ ಐ ಬೇಡ ರೀ ನಾನೇ ಮಾಡ್ತೀನಿ ಬಿಡಿ ನನಗೆ ಮಾಡೋಕೆ ಬರುತ್ತೆ ಬೇಡ ಕಾವಿರಿ ನೀನು ಮೊದಲನೇ ದಿನ ನಮ್ಮ ಮನೆಗೆ ಬಂದಿದ್ಯಾ ಇವತ್ತಿನ ದಿನ ನಿಮ್ಮ ಕೈಯಲ್ಲಿ ಏನು ಕೆಲಸ ಮಾಡಿಸ್ಬಾರ್ದು ನೋಡ್ಕೊಂಡ್ರೆ ಇವಾಗ ಗೊತ್ತಲ್ಲ ಹಳೆ ಕಾಲದವ್ರು ಸ್ವಲ್ಪ ನಾನು ನಿಮ್ಮ ಅಣ್ಣಂಗೆ ಮಾತು ಕೊಟ್ಟಿದ್ದೀನಿ ನಿನ್ನ ಸುಖವಾಗಿ ನೋಡ್ಕೋತೀನಿ ಅಂತ ಬೇರೆಯವ್ರ ಮುಂದೆ ಏನು ಮಾಡಿದ್ರು ನಾವಿಬ್ಬರೇ ಇವಾಗ ನೀನು ಸಹಾಯ ಮಾಡ್ತೀನಿ ಪರವಾಗಿಲ್ಲ ಬಿಡ್ರಿ ನೀವು ಆರಾಮಾಗಿರಿ ನನ್ ಇದೆಲ್ಲ ಅಭ್ಯಾಸ ಇದೆ ಗಂಡ್ ಮಕ್ಳು ನೀವು ಮಾಡಿದ್ರೆ ಏನೂ ಆಗೋದಿಲ್ಲ ನಾನು ಮಾಡ್ತೀನಿ ಅಮ್ಮ ಕೇಳಿದ್ರೆ ನೀನೇ ಮಾಡಿದೆ ಅಂತಾನೆ ಹೇಳು ಹೋಗಿ ಅಪ್ಪ ಮಾತು ಕೇಳೋದೇ ಇಲ್ಲ ನನ್ಗೇನೋ ಒಂಥರ ಮುಜಾರ ಮಾಡ್ತೀರಾ ನೀವು ಮುಜಕರನೆಲ್ಲ ಏನಿಲ್ಲ ಈ ಕಡೆ ಬಾ ಬೀಗ ಬಾ ಅಮ್ಮ ಅವರೆಲ್ಲ ಕಾಯ್ತಾ ಇದ್ದಾರೆ ಇನ್ನು ಬರ್ಲಿಲ್ವಲ್ಲ ಅಂತ ಬೈಕೋತಾರೆ ನಾನು ಬೇರೆ ಇಲ್ಲಿ ಬಂದಿರೋದು ಅಮ್ಮಂಗೆ ಹೇಳಿಲ್ಲ ರೂಮ್ ಹೋಗೋತರ ಹೋಗಿ ಇಲ್ಲಿಗೆ ಬಂದ್ಬಿಟ್ಟೆ ನೋಡ್ ಕಾವೇರಿ ನಾವು ಹಾಲು ಮೊಸರು ಇಂಥದ್ದನ್ನೆಲ್ಲ ಇಲ್ಲಿ ಫ್ರಿಡ್ಜ್ ಅಂತ ಇದೆ ಫ್ರಿಡ್ಜ್ ಒಳಗಡೆ ಇಟ್ಟಿರ್ತೀವಿ ನೋಡ್ ಕಾವೇರಿ ಇದೆ ಹಾಲು ಓ ಈ ಪ್ಯಾಕೆಟ್ ಅಲ್ಲಿ ಯೂಸ್ ಮಾಡ್ತೀರಾ ಹಸುಗಳಿಲ್ವಾ ನಿಮ್ಮ ಮನೆಯಲ್ಲಿ ಇದೆ ಕಾವೇರಿ ಹಸುಗಳಿದಾವೆ ಇಬ್ರು ಮದುವೆ ಇವತ್ತಾನೆ ಆಯ್ತಲ್ವಾ ಹಸುದು ಹಾಲು ಕರ್ದಿಲ್ಲ ಅದಕ್ಕೆ ಪ್ಯಾಕೆಟ್ ಹಾಲನ್ನ ತಗೊಂಡ್ಬಂದಿರೋದು ಓ ಹೌದಾ ಹಾಗಿದ್ರೆ ಸರಿ ನೀನ್ ಹಾಲಿನ್ ಬಗ್ಗೆ ಚಿಂತೆ ಮಾಡಬೇಡ ಮೂರ್ ಹಸು ಇದಾವೆ ಇಂತ ದಿನ ಹಾಲಿಲ್ಲ ಮೊಸರಿಲ್ಲ ಅಂತ ಅನ್ನಂಗೇ ಇಲ್ಲ ನಮ್ಮ ಮನೆಯಲ್ಲಿ ಒಳ್ಳೇದಾಯ್ತು ಬಿಡಿ ನಮ್ಮ ಮನೆಯಲ್ಲಿ ಹಸು ಏನ್ ಇರ್ಲಿಲ್ಲ ನಮ್ಮ ಅಣ್ಣ ಡೈರಿಯಿಂದ ಹಾಲು ತಗೊಂಡ್ ಬರ್ತಿದ್ರು ಓ ಹೌದಾ ಇಲ್ಲ ಹಸು ಇದೆ ಅದ್ರ ಬಗ್ಗೆ ಏನ್ ಯೋಚನೆ ಇಲ್ಲ ಬೇಕಾದಾಗೆಲ್ಲ ಹೋಗಿ ಹಾಲು ಕರ್ಕೊಂಡ್ ಬರ್ಬೋದು ಬೆಳಗ್ಗೆ ಒಂದ್ ಟೈಮು ಸಂಜೆ ಒಂದ್ ಟೈಮು ಹಾಲು ಕರೆದು ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ರೆ ಇರುತ್ತೆ ಆಮೇಲೆ ಅಮ್ಮ ಟೀ ಕೂಡ ಅಭ್ಯಾಸ ಜಾಸ್ತಿ ಇದೆ ಬೆಳಗ್ಗೆ ಸಂಜೆ ತಪ್ಪದೆ ಟೀ ಹ್ಮ್ ಸರಿ ರೀ ಆಯ್ತು ಮಾಡ್ಕೊಡ್ತೀನಿ ಬಿಡಿ ಅತ್ತೆ ಅವ್ರಿಗೆ ನೋಡು ಇದೇನೆ ನಾವು ಹಾಲು ಕಾಯಿಸೋ ಪಾತ್ರೆ ನೀನ್ ಯಾವಾಗ್ಲೂ ಕಾಫಿ ಮಾಡು ಟೀ ಮಾಡು ಹಾಲು ಕಾಯಿಸು ಇದೇ ಪಾತ್ರೆ ಕಾಯಿಸ್ಬೇಕು ಸರಿನಾ ಹಾ ಆಯ್ತು ಇದೇ ಪಾತ್ರೆ ಕಾಯಿಸ್ತೀನಿ ತಗೋಕವೀರಿ ಇದು ನೋಗಿ ಅಮ್ಮನ್ಗೆ ಮತ್ತೆ ನಮ್ಮ ಅತ್ತೆ ಅತ್ತೆ ಮತ್ತೆ ಅತ್ತೆ ಮಗಳಿದಾಳೆ ಭಾಗ್ಯ ಅಂತ ಅವಳಿಗೆ ಮತ್ತೆ ನಾನು ಅಲ್ಲೇ ಕೂತಿರ್ತೀನಿ ನನ್ಗೆ ಒಟ್ಟು ಸೇರಿ ನಾಲ್ಕು ಕಾಫಿ ಥ್ಯಾಂಕ್ಸ್ ಸರಿ ಸರಿ ನಾನು ಅಲ್ಲಿ ಕೂತಿರ್ತೀನಿ ಹಾ ಬೇಗ ಏನಮ್ಮ ನೀನು ಎಲ್ಲದಕ್ಕೂ ಹೇಳ್ಬಿಟ್ಟು ಹೋಗಬೇಕಾ ಬಾತ್ರೂಮ್ ಹೋಗಿದ್ದಮ್ಮ ಇಲ್ಲ ಇಲ್ಲ ಹೇಳಮ್ಮ ಅಲ್ಲಿಗೆ ಏನಕ್ಕೆ ಹೋಗ್ಲಿ ಅವಳು ಅಡಿಗೆ ಮನೆಗೆ ಹೋಗಿದ್ದಾಳಲ್ವಾ ಸುಮ್ ಇರಿ ಅದಕ್ಕೆ ಎಲ್ಲದಕ್ಕೂ ಅನುಮಾನಿಸಬಾರ್ದು ನಮ್ಮ ಆಕಾಶ ಏನು ಅಡಿಗೆ ಮನೆ ತಕ್ಕೇನು ಹೋಗಿರಲಿಲ್ಲ ರೂಮ್ ಗೆ ಹೋದ ಅಂತ ಕಾಣ್ತದೆ ಇವನ್ ಬೇರೆ ಕಿರುತಿ ಮಾಡಿ ಮದುವೆ ಮಾಡ್ಕೊಂಡಿರೋದು ನಾನ್ ಬೇರೆ ಕಾಪಿ ಮಾಡ್ಕಾ ಅಂತ ಹೇಳ್ಬಿಟ್ಟಿದ್ದೀನಿ ನಾನು ಇಂಟಿಗೆ ನನ್ ಎನ್ಗೆ ಕಷ್ಟ ಆಗ್ಬಿಡ್ತದೋ ಏನ್ ಮಾಡ್ತಾಳೋ ನೋಡೋಣ ಅಂತ ಅನ್ಬಿಟ್ಟು ಅಡುಗೆ ಮನೆಗೆ ಅದ್ರು ಹೋಗ್ಬಿಟ್ಟೇನೋ ಅಂತ ಅನ್ಕೊಂಡೆ ಇಲ್ಲ ಅಮ್ಮ ನಾನೆ ಅಡಿಗೆ ಮನೆಗೆ ಹೋಗ್ಲಿ ಮಾಡ್ಲಿ ಹೇಳು ನಾನು ಹೋಗಿದ್ನಪ್ಪ ಹ್ಮ್ ಹೇಳಿದಲ್ಲ ನಮ್ದೆ ಅಷ್ಟೇ ನಾವು ಅದೇ ಕಾಫಿ ಅಲ್ಲ ಅಷ್ಟು ದೂರ ನಿಂತ್ಕೊಂಡು ಕಾಫಿ ಅಂತ ಅಂದ್ರೆ ಬಂದು ಎದ್ದು ಬಂದು ನಾವ್ ತಗೋಬೇಕಾ ಇಲ್ಲ ಕೊಡ್ತೀನಿ ಕೊಡ್ತೀನಿ ನಾನೇ ಬರ್ತೀನಿ ತಗೊಳ್ಳಿ ಅತ್ತೆ ನಂದಿರ್ಲಿ ಅವ್ರಿಗೆ ಕೊಡು ಮೊದಲು ತಗೋ ಭಾಗ್ಯ ಹೇಗಿದೆ ನೋಡು ಕಾಫಿ ಹಾ ಹೇಗಿರುತ್ತೆ ಕಾಫಿ ಕಾಫಿ ತರನೇ ಇರುತ್ತಪ್ಪ ಕಾಫಿನೇ ನೀನ್ ತಯಾರು ಮಾಡಿದ್ಯಾ ಇಲ್ಲ ತಾನೆ ಭಾಗ್ಯ ಏನಕ್ಕೆ ರೀತಿ ಮಾತಾಡ್ತೀಯ ಅವಳು ಕೇಳಿದ್ರಲ್ಲಿ ಏನ್ ತಪ್ಪಿದೆ ಹೇಳೋ ಕಾಫಿ ಹೇಗಿದೆ ನೋಡಿ ಅಂತ ಹೇಳಿದ್ಲು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳೋ ಅದನ್ ಬಿಟ್ಟು ಕಾಫಿನೇ ನೀನ್ ತಯಾರು ಮಾಡಿದೆ ಅಂದ್ರೆ ಏನ್ ಅರ್ಥ ಭಾಗ್ಯ ಅದು ಇಲ್ಲಿ ಬಿಡ್ರಿ ಹೋಗ್ಲಿ ಬಿಡಿ ಏನು ಅನ್ನಕ್ಕೆ ಹೋಗ್ಬೇಡಿ ಛೇ ಇನ್ನು ಏನೇನೆಲ್ಲ ಕೇಳ್ಬೇಕು ನಾನು ನಿಂತ್ಕೋ ಛೆ ಪಾಪ ಯಾಕ್ರಿ ಹೆಂಗೆ ಅನ್ನೋಕ್ಕೋದ್ರಿ ನೋಡಿ ಪಾಪ ಭಾಗ್ಯ ಬೇಜಾರ್ ಮಾಡ್ಕೊಂಡು ಹೋದ್ಲು ಹೋಗ್ಲಿ ಬಿಡವ ಹೋಗ್ಲಿ ಬಿಡ ನಾನು ಅವಳು ಸಮಾಧಾನ ಮಾಡ್ತೀನಿ ನೀನು ಅನ್ಕೊಬಿಡ ಬಿಡವಾ ಪಾಪ ನನ್ನ ಮಗಳು ಮಾವನ್ನ ಅತಿಯಾಗಿ ಹಚ್ಕೊಂಬಿಟ್ಟಿದ್ಲು ಬೇರನ್ ಮದುವೆ ಮಾಡ್ಕೊಬಿಟ್ನಲ್ಲ ಅದಕ್ಕೆ ಅವ್ಳಿಗೊಂಚೂರು ದೋಸೆ ಬೇಜಾರ್ ಅಷ್ಟೇ ನಿನ್ ಮೇಲೆ ನಾನು ಬಡ್ಕೊಂಡೆ ಅವ್ನಿಗೆ ಸುಮ್ಮನೆ ಬಾಗಿನ್ ಮದುವೆ ಮಾಡ್ಕೊಳ್ಳೋ ನಮಗೆ ಗೊತ್ತಿರೋ ಹುಡುಗಿ ಸ್ವಂತ ನಮ್ಮ ದೊಡ್ಡಪ್ಪನ ಮಗನ ಮಗಳು ಅಂತ ನೋಡಿಗ ಪಾಪ ಹುಡುಗಿನ ಯಾರು ಸಮಾಧಾನ ಮಾಡ್ತಾರೆ ಹಾ ಅಂಕೋಪ ಮಾಡ್ಕೊಂಡು ಹೋಯ್ತಲ್ಲ ಬೇಜಾರ್ ಮಾಡ್ಕೊಂಡು ಮನ್ಸಿಗೆ ಅದೆಷ್ಟ ಬೇಜಾರ್ ಮಾಡ್ಕೊಂಡ್ತೋ ಏನೋ ಚಿಕ್ಕ ನಾನು ಅತ್ತೆ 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 ತಿರುಗದು ಹಾ ನಾನು ನಮ್ಮ ಕೊಟ್ಬಿಟ್ಟಿದ್ದೆ ನನ್ ನಿಮ್ಮ ನಿನ್ ತನ್ಕೋತೀನಿ ಅಂತ ನೀನ್ ಹಿಂಗ್ ಮಾಡ್ಬಿಡಲ ಆಕಾಶ ಅಮ್ಮ ನನಗೆ ಇಷ್ಟ ಆಗ್ಬೇಕಲ್ಲಮ್ಮ ಚಿಕ್ಕ ವಯಸ್ಸಿಂದ ನೀನು ಅತ್ತೆ ಅತ್ತೆ ಅಂತ ಕರ್ಕೊಂಡು ನಿನ್ನಿಂದ ತಿರುಗಿದ್ರೆ ನಾನೇನಮ್ಮ ಮಾಡ್ಲಿ ನನ್ ಮನ್ಸಿಗೆ ಇಷ್ಟ ಆಗಿದ್ನ ನಾನ್ ಮಾಡ್ತೀನಿ ನಾನ್ ಕಾವೇರಿನ ಮನ್ಸಲ್ಲ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದೀನಿ ನೀವೆಲ್ಲ ಸೇರ್ಕೊಂಡೇ ಮದುವೆ ಮಾಡಿದ್ದಿಲ್ಲ ಆದ್ರೆ ಇವಾಗ ಕಾವೇರಿ ಮುಂದೆ ಈ ರೀತಿ ಸರಿ ಇಲ್ಲಮ್ಮ ಈ ಮನೆಗೆ ಸೊಸೆಯಾಗಿ ಕಾವೇರಿ ಮೇಲೆ ಹಳೇದೆಲ್ಲ ಬೇಕಾಗಿಲ್ಲ ವಿಷಯ ಬಿಡಕ್ಕೆ ಆಗೋಗಿರೋದನ್ನ ಇವಾಗ ಬದಲಾಯಿಸ ಆಗ್ತದಾ ಹೋಗ್ಲಿ ಬಿಡೋಣದಲ್ಲಿ ಏನಾಯ್ತು ಅದೇ ಆಗ್ತದ್ ಬಿಡಕ್ಕೆ ಇವಾಗ ಯಾಕೆ ವಾದ ಅಯ್ಯೋ ಸುಂದಿರವ ನೀನು ನನ್ನ ಮನ್ಸನಾಗೆ ಎಷ್ಟೊಂದು ಆಸೆ ಇತ್ತು ಗೊತ್ತಾ ನಮ್ಮ ಅಣ್ಣನ ಮಗಳನ್ನ ನಮ್ಮ ಮನೆಗ್ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಎಲ್ಲಾ ಹಾಳಾಗ್ ಹೋಯ್ತು ಆ ನಮ್ಮ ಭಾಗ್ಯ ಎಷ್ಟು ಸೇವೆ ಮಾಡ್ತಿದ್ಲು ಅತ್ತೆ ಅತ್ತೆ ಅನ್ಕೊಂಡು ಕಾಲ್ ಒತ್ತದು ಆಮೇಲೆ ತಲೆಗೆ ಎಣ್ಣೆ ಹಾಕೋದು ಹಿಂಗೆಲ್ಲಾ ಮಾಡ್ಕೊಡೋಳು ಅತ್ತೆ ನಿಮ್ ಮಗನ್ಗೆ ನನ್ನ ಮದುವೆ ಮಾಡ್ಕೊಳ್ರಿ ನಿಮ್ಮೆಲ್ಲಾ ಸೇವೆನ ನಾನೇ ಮಾಡ್ತೀನತ್ತೆ ಒಂದೇ ಒಂದು ಒಂದೇ ಒಂದು ಎಜ್ಜೆ ಕೂಡ ನಿಮ್ ನೆಲೆ ಮೇಲೆ ಇರಿಸಲಾತೆ ಎಲ್ಲಾ ತಗೊಬಂದು ನಿಮ್ ಕೈ ಕೊಡ್ತೀನಿ ಈ ರೀತಿ ಎಲ್ಲಾ ಮಾತಾಡೋದ ಹುಡುಗಿ ಪಾಪ ಎಷ್ಟು ಮನ್ಸಿಗೆ ಬೇಜಾರ್ ಮಾಡ್ಕೊಂಡೈತೆ ಅಂತ ನನಗ್ ಮಾತ್ರನೇ ಗೊತ್ತು ಬಿಡಮ್ಮ ಆಗೋಗಿರೋದನ್ನ ಕೆತ್ತಿ ಕೆತ್ಕಿ ಹೇಳಿ ಏನ್ ಪ್ರಯೋಜನ ಈ ದರಿದದಳಿಂದ ನಮ್ಮ ಸಂಬಂಧಗಳೇ ಹಾಳಾಗೋಯ್ತು ಹಾ ನೀನ್ ಹೋಗಿ ಹೋಗಿ ಇವಳನ್ನ ಇಷ್ಟಪಟ್ಟೆ ಇನ್ನೇನ್ ಮಾಡಲಿ ನನ್ನ ಮಗ ಇರೋದೇ ಒಬ್ಬ ಹೋಗಿ ಹೋಗಿ ಸನ್ಯಾಸಿ ಆಗ್ತಾನಲ್ಲ ಅಂತ ಅನ್ಬಿಟ್ಟು ಇಷ್ಟ ಇವಳು ಈ ಮನೆಯ ಸೊಸೆಯಾಗಿ ಮಾಡ್ಕೊಂಡೆ ನಮ್ಮ ಅಣ್ಣನ ಮನಸ್ಸಿಗೆ ಎಷ್ಟು ಬೇರಾಗುತ್ತೆ ಅಂತ ಸುತ್ತಿನ ಯೋಚನೆ ಮಾಡಿದೀನ ಆಕಾಶ ನೀನು ನಿನ್ನ ಸೋದ್ರ ಮನ ಅವರು ನನ್ನ ಸ್ವಂತ ಅಣ್ಣ ಇಲ್ದೇನೆ ಇರ್ಬೋದು ನಮ್ಮ ದೊಡ್ಡಪ್ಪನ ಮಗನೇ ಆಗಿರ್ಬೋದು ನಾನು ನನಗೆ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡವರೆ ಗೊತ್ತಾ ಹೋಗಿ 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 ಆ ನಮ್ಮ ಕುಮಾರನ್ ಮದ್ವೆನ ಹಾಳು ಮಾಡ್ದಲ್ಲ ಅವನು ಅವ್ರು ರಾಮು ಅವ್ನ್ ತಂಗಿನ ಆ ಮನೆ ಹಾಳದ ತಂಗಿನ ಮಾಡಿಲೋ ನನ್ ಮಾನ ಮರ್ಯಾದೆ ಎಷ್ಟು ಹಾಳಾಗೋಗ್ಲೇ ನಮ್ ಕುಮಾರ್ ಮದ್ವೆ ನಿಂತೋದ್ಮೇಲೆ ಎಷ್ಟು ಮರ್ಯಾದೆ ಆ ಮದ್ವೆ ಹಸೆ ಮನೆ ಬಿಟ್ಟು ಹುಡುಗಿ ಮದುವೆ ಮಾಡ್ಕೊಳ್ಳಲ್ಲ ನಾನು ಅವ್ನ ಮದ್ವೆ ಮಾಡ್ಕೋತೀನಲ್ಲ ಅರ್ಧ ಭಾಗ ಮರ್ಯಾದೆ ಒಟ್ಟಾಗೈತ್ ನಮ್ದು ಎಲ್ಲೋ ಇನ್ನೊಂದ್ ನನ್ ಕಾಲ್ ಭಾಗ ಉಳ್ದೇನು ಅದನ್ನ ಕಳಿಯಕ್ಕೆ ಅಂತಾನೆ ಅವ್ಳು ಬಂದಿರೋದು ಅಮ್ಮ ಸುಂದಿರಮ್ಮ ನೀವು ಮಾತಾಡ್ತಿದ್ದೆ ಪಾಪ ಕಾವೇರಿ ಮನ್ಸಕ್ ಬೇಜಾರಾಗೋದಿಲ್ವಾ ಆಗುದಿಲ್ವಾ ಹಿಂಗೆಲ್ಲ ಮಾತಾಡಿದ್ರೆ ನೋಡಮ್ಮ ಅವ್ಳ ಹೆಂಡತಿ ಅವ್ಳು ನೋವು ನನ್ಗೆ ಇಷ್ಟ ಇಲ್ಲ

ಸಂಪಾದನೆ ಮಾಡ್ತೀನಂತೆ ನೀವು ಹೆಂಗೆ ಹೇಳ್ತಿರೋ ಹಾಗೆ ಇರ್ತೀನಿ ನಾನು ಹಾಗೆ ಬಾಳ್ತೀನಿ ನೀವು ಹೆಂಗೆ ಹೇಳ್ತಿರೋ ಹಾಗೆ ಕೇಳ್ಕೊಂಡಿರ್ತೀನಿ ಅಂತೆ ದಯವಿಟ್ಟು ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ ನಾನು ಅಪ್ಪ ಅಮ್ಮ ಇಲ್ದಿರೋ ಹುಡುಗಿಯತ್ತೆ ನಮ್ಮ ಅಣ್ಣನೇ ನನಗೆಲ್ಲ ಕೆಲವೊಂದು ನನಗೆ ಗೊತ್ತಾಗದೇ ಇರ್ಬೋದು ಸೂಕ್ಷ್ಮ ವಿಷಯಗಳು ನಾನು ಕುಟುಂಬದಲ್ಲಿ ಬೆಳೆದಿಲ್ಲ ನಾನು ಬೆಳೆದಿರೋದು ನಮ್ಮ ಅಣ್ಣನ ಕೈ ಕೆಳಗೆ ದಯವಿಟ್ಟು ನನಗೆ ಹೇಳ್ಕೊಡಿ ನಾನು ಕಲ್ತ್ಕೊತೀನಿ ಈ ಥರ ಚಿಕ್ಕ ಮಾತ್ರ ಆಡ್ಬಿಡಿ ಅತ್ತೆ ನಾನು ಯಾರ ಕೈಲೂ ಈ ರೀತಿ ಈ ರೀತಿ ಮಾತುಗಳನ್ನ ಕೇಳಿಲ್ಲ ಮನ್ಸಿಗೆ ತುಂಬ ನೋವಾಗುತ್ತಂತೆ ದಯವಿಟ್ಟು ಈ ರೀತಿಲ್ಲ ಮಾತಾಡಬೇಡಿ ಹ್ಞೂ ಇಂಥ ಮೊಸಳೆ ಕಣ್ಣೀರಿಗೆಲ್ಲ ನಾನು ಕರ್ಕೊಳ್ಳಲ್ಲ ನಿಮ್ಮಣ್ಣ ನಿಮ್ಮಣ್ಣ ಹಿಡನಲ್ಲ ಮನೆ ಹಾಳು ನನ್ನ ತಮ್ಮ ಜೀವನನೇ ಹಾಳು ಮಾಡಿದಾನೆ ಅದನ್ನ ಮಾತ್ರ ನಾವು ಯಾವತ್ತೂ ಮರೆಯೋದಿಲ್ಲ ಫ್ರೆಂಡು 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 ಅಂತ ಅಂದ್ಕೊಂಡು ಫ್ರೆಂಡ್ ಜನಕ್ಕೆ ಹೀಗೆ ಮಾಡೋದು ನನ್ನ ತಮ್ಮ ಕುಮಾರ್ ಬಿಡ್ಕೋತೀನಿ ಅವ್ನು ಸಹ ಹೊಸ ಬಿಟ್ಟು ಬಿಡೋವನು ಸರಿ ಇಲ್ಲ ಅಂತ